ಶ್ರೀಕೃಷ್ಣನು ನಮ್ಮ ಜೀವನದ ಬಗ್ಗೆ ಅನೇಕ ಅಮೂಲ್ಯ ಸಂದೇಶಗಳನ್ನು ಭಗವದ್ಗೀತೆಯಲ್ಲಿ ನೀಡಿದ್ದಾರೆ. ಅವರು ನಮ್ಮ ಜೀವನವನ್ನು ಸುಧಾರಿಸುವ ಶಕ್ತಿಯುತ ಉಪದೇಶಗಳನ್ನು ನೀಡಿದ್ದಾರೆ. ಈ ಕೆಳಗಿನವು ಶ್ರೀಕೃಷ್ಣನ ಕೆಲವು ಪ್ರಮುಖ ಉಲ್ಲೇಖಗಳು. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ. ನೀನು ಕೇವಲ ಕರ್ಮ ಮಾಡುವ ಹಕ್ಕನ್ನು ಹೊಂದಿದ್ದೀಯ, ಆದರೆ ಅದರ ಫಲದ ಬಗ್ಗೆ ಚಿಂತಿಸಬೇಡ. ನಾವು ನಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಾ ಫಲದ ಬಗ್ಗೆ ಆಲೋಚನೆ ಮಾಡದೆ ಮುಂದುವರಿಯಬೇಕು. ಫಲವು ನಮ್ಮ ನಿಯಂತ್ರಣದಲ್ಲಿಲ್ಲ, ಆದರೆ ಶ್ರಮ ನಮ್ಮ ಕೈಯಲ್ಲಿದೆ. ನಾಯಂ ಹಂತಿ ನ ಹನ್ಯತೆ. ಆತ್ಮವನ್ನು ಕೊಲ್ಲಲಾರರು, ಅದು ಶಾಶ್ವತವಾಗಿದೆ. ನಾವು ನಮ್ಮ ದೇಹವಲ್ಲ, ಆದರೆ ಶಾಶ್ವತವಾದ ಆತ್ಮ. ಜನನ ಮತ್ತು ಮರಣವು ಕೇವಲ ದೇಹದ ಪರಿವರ್ತನೆಗಳು. ಇದನ್ನು ಅರಿತುಕೊಂಡರೆ ದುಃಖ, ಭಯ ಮತ್ತು ಅನಿಶ್ಚಿತತೆ ಕಡಿಮೆಯಾಗುತ್ತದೆ. ಸಿದ್ಧ್ಯಾಸಿದ್ಧ್ಯೋ ಸಮೋ ಭೂತ್ವ. ಯಶಸ್ಸು ಮತ್ತು ಅಪಯಶಸ್ಸಿನಲ್ಲಿ ಸಮಾನ ಮನೋಭಾವ ಇಟ್ಟುಕೋ. ಜೀವನದಲ್ಲಿ ಒಮ್ಮೆ ಜಯವೋ ಒಮ್ಮೆ ಸೋಲೋ ಬರುವುದು ಸಹಜ. ನಿಜವಾದ ತತ್ವಜ್ಞಾನಿ ಸುಖ ದುಃಖ, ಜಯ ಅಪಜಯದಲ್ಲಿ ಸಮಾನ ಮನಸ್ಥಿತಿಯನ್ನು ಹೊಂದಿರಬೇಕು. ಸರ್ವಧರ್ಮಾನ್ ಪರಿತ್ಯಜ್ಯ ಮಾಂ ಏಕಂ ಶರಣಂ ವ್ರಜ. ಎಲ್ಲ ಧರ್ಮಗಳನ್ನು ತೊರೆದು ನನ್ನಲ್ಲಿ ಶರಣಾಗು, ನಾನು ನಿನ್ನನ್ನು ರಕ್ಷಿಸುತ್ತೇನೆ. ನಮ್ಮ ಜೀವನದಲ್ಲಿ ಎಷ್ಟೇ ಸಂಕಷ್ಟಗಳು ಬಂದರೂ ನಾವು ಭಗವಂತನಲ್ಲಿ ಶರಣಾಗಬೇಕು. ಆತನು ನಮ್ಮೆಲ್ಲ ಕಷ್ಟಗಳಿಂದ ಮುಕ್ತಗೊಳಿಸುತ್ತಾನೆ. ಯೋಗಹಂ ಕರ್ಮಸು ಕೌಶಲಂ. ಯೋಗವೆಂದರೆ ಕರ್ಮದಲ್ಲಿ ನಿಪುಣತೆ. ನಾವು ಮಾಡುತ್ತಿರುವ ಕೆಲಸವನ್ನು ಶ್ರದ್ಧೆಯಿಂದ, ಕೌಶಲ್ಯದಿಂದ ಮತ್ತು ಪ್ರಾಮಾಣಿಕತೆಯಿಂದ ಮಾಡಬೇಕು. ಇದು ನಿಜವಾದ ಯೋಗ. ಶ್ರೀಕೃಷ್ಣನ ಈ ವಚನಗಳು ನಮ್ಮ ಜೀವನಕ್ಕೆ ಬೆಳಕಾಗಿವೆ. ಶ್ರದ್ಧೆ, ಧೈರ್ಯ, ಕರ್ತವ್ಯ, ಶರಣಾಗತಿ, ಸಮತ್ವ ಇವೆಲ್ಲವೂ ಜೀವನವನ್ನು ಸಮೃದ್ಧಗೊಳಿಸುವ ತತ್ವಗಳಾಗಿವೆ. ಈ ಪವಿತ್ರ ಸಂದೇಶಗಳನ್ನು ಅನುಸರಿಸಿದರೆ ಜೀವನ ಸುಖಮಯವಾಗುತ್ತದೆ.